ಸದ್ಧರ್ಮೀಯರಿಗೆಲ್ಲ ಸುಪ್ರೇಮ ಜೈ ಜಿನೇಂದ್ರಗಳು. ನನ್ನ ಹೆಸರು Tamanna Adarsh. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ನಿರಂಜನ ಲಹರಿಯ ಆಯೋಜನೆಯಲ್ಲಿ ಭಾಷಣ ಸ್ಪರ್ಧೆ 6ರ ವಿಷಯ ಭಗವಾನ್ ಶ್ರೀ ಶಾಂತಿನಾಥ ತೀರ್ಥಂಕರರ ಬಗ್ಗೆ ಮಾತನಾಡುತ್ತಿದ್ದೇನೆ. ಭಗವಾನ್ ಶ್ರೀ ಶಾಂತಿನಾಥ ತೀರ್ಥಂಕರು 24ನೇ ತೀರ್ಥಂಕರರಲ್ಲಿ 16ನೇ ತೀರ್ಥಂಕರರಾಗಿದ್ದಾರೆ. ಭಗವಾನ್ ಶಾಂತಿನಾಥ ತೀರ್ಥಂಕರು ಉತ್ತರ ಭಾರತದ ನಗರವಾದ ಹಸ್ತಿನಾಪುರದಲ್ಲಿ ಇಕ್ಷ್ವಾಕು ರಾಜವಂಶದ ರಾಜ ವಿಶ್ವಸೇನ ಮತ್ತು ರಾಣಿ ಅಖಿರಾ ಅವರಿಗೆ ಜನಿಸಿದರು. ಅವರ ಜನ್ಮ ದಿನಾಂಕವು ಭಾರತೀಯ ಕ್ಯಾಲೆಂಡರ್ನ ಜ್ಯೇಷ್ಠ ಕೃಷ್ಣ ಮಾಸದ 13ನೇ ದಿನವಾಗಿದೆ. ಅವರು ಚಕ್ರವರ್ತಿಯಾಗಿದ್ದರು. ಅವರು 25 ವರ್ಷ ವಯಸ್ಸಿನವರಿದ್ದಾಗ ಶಾಂತಿನಾಥರು ಸಿಂಹಾಸನವನ್ನು ಏರಿದರು. ಅವರ ಮಡದಿ ಹೆಸರು ಯಶೋಮತಿ. ಭಗವಾನ್ ಶಾಂತಿನಾಥ ತೀರ್ಥಂಕರು 25,000 ವರ್ಷಗಳ ರಾಜ್ಯಭಾರ ಮಾಡಿ ನಂತರ ಅವರು ಜೈನ ಸನ್ಯಾಸಿಯಾದರು ಮತ್ತು ನಂದಿ ಮರದ ಕೆಳಗೆ ತಪಸ್ಸನ್ನು ಪ್ರಾರಂಭಿಸಿದರು. ಶಾಂತಿನಾಥರ ಚಿಹ್ನೆ ಜಿಂಕೆ. ಅವರು 40 ಬಿಲ್ಲುಗಳಷ್ಟು ಎತ್ತರವಾಗಿದ್ದರು. ಶಾಂತಿನಾಥ ತೀರ್ಥಂಕರರ ಜೀವಿತ 100,000 ವರ್ಷಗಳ ಅವಧಿಯೋಗಿತು. ಅವರು ಸಮ್ಮೇದ ಶಿಖರ್ಜಿಯಲ್ಲಿ ಮೋಕ್ಷವನ್ನು ಪಡೆದರು ಮತ್ತು ನೆದ್ದರಾದರು. ಶಾಂತಿನಾಥರು ಎಲ್ಲ ಕರ್ಮಗಳನ್ನು ನಾಶಪಡಿಸಿ ವಿಮೋಚನೆಯ ಆತ್ಮರಾದರು. ಇಂದು ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.